ಅಡ್ಯನಡ್ಕ ಸಮೀಪದ ಕರ್ಣಾಟಕ ಬ್ಯಾಂಕ್ ಶಾಖಾ ಕಚೇರಿಯಿಂದ ಬುಧವಾರ ರಾತ್ರಿ ಭಾರೀ ಪ್ರಮಾಣದ ನಗದು ಕಳವಾಗಿದೆ. ಕಿಟಕಿಯ ಸರಳುಗಳನ್ನು ಕತ್ತರಿಸಿ ಕಟ್ಟಡದೊಳಗೆ ನುಗ್ಗಿದ ಕಳ್ಳರು ಹಣ, ಒಡವೆ ಕದ್ದೊಯ್ದಿದ್ದಾರೆ. ಕಳವು ಕೃತ್ಯ ನಡೆದಿರುವುದು ಗುರುವಾರ ಬೆಳಗ್ಗೆ ಗೊತ್ತಾಗಿದೆ. ಸುಮಾರು 20 ವರ್ಷ ಹಳೆಯ ಕಟ್ಟಡದಲ್ಲಿ ಈ ಬ್ಯಾಂಕ್ ಶಾಖೆ ಕಾರ್ಯಾಚರಿಸುತ್ತಿತ್ತು ಎಂದು ತಿಳಿದು ಬಂದಿದೆ. ಕಳ್ಳರು ಗ್ಯಾಸ್ ಕಟ್ಟರ್ ಬಳಸಿ ಬ್ಯಾಂಕಿನ ಹಿಂಭಾಗದಿಂದ ಒಳನುಗ್ಗಿದ್ದಾರೆ. ಬ್ಯಾಂಕ್ನ ಲಾಕರ್ಗೆ ಕಳ್ಳರು ಕನ್ನ ಹಾಕಿದ್ದು ಭಾರೀ ಪ್ರಮಾಣದಲ್ಲಿ ಚಿನ್ನ, ನಗದು ದರೋಡೆಯಾಗಿರುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಕಳುವಾದ ನಿರ್ದಿಷ್ಟ ಮೊತ್ತದ ಮಾಹಿತಿ ಇನ್ನಷ್ಟೇ ತಿಳಿದು ಬರಬೇಕಿದೆ. ಶ್ವಾನದಳ, ಬೆರಳಚ್ಚು ಮತ್ತು ಫಾರೆನ್ಸಿಕ್ ತಂಡದಿಂದ ಪರಿಶೀಲನೆ ನಡೆಸಿದ್ದಾರೆ. ಘಟನಾ ಸ್ಥಳಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ರಿಷ್ಯಂತ್ ಸಿಬಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಕಳುವಾದ ವಸ್ತುಗಳ ಬಗ್ಗೆ ಮಾಹಿತಿ ಇನ್ನೂ ಬಂದಿಲ್ಲ. ಈ ಬ್ಯಾಂಕ್ ಪರಿಶೀಲನೆ ವೇಳೆ ಬ್ಯಾಂಕ್ ಸೆಕ್ಯುರಿಟಿ ಸಿಸ್ಟಮ್ ವೀಕ್ ಇತ್ತು ಎಂದ ಅವರು, ಲಾಕರ್ ಸಿಸ್ಟಮ್ ಇರುವ ಬ್ಯಾಂಕ್ಗಳು ತಮ್ಮ ಸೆಕ್ಯುರಿಟಿ ಸರಿಪಡಿಸಲು ಪೊಲೀಸರ ಸೂಚನೆ ನೀಡಿದ್ದೇವೆ ಎಂದರು. ಪ್ರಕರಣವನ್ನು ಪತ್ತೆ ಹಚ್ಚಲು ವಿಶೇಷ ತಂಡ ರಚಿಸಲಾಗಿದೆ. ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ನಡೆಸಲಾಗುವುದು ಎಂದು ಹೇಳಿದ್ದಾರೆ. ಈಗಾಗಲೇ ಪೊಲೀಸರು ಬ್ಯಾಂಕ್ ಸೇರಿದಂತೆ ಪರಿಸರದ ಎಲ್ಲಾ ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ಆರಂಭಿಸಿದ್ದಾರೆ. ಬ್ಯಾಂಕ್ ಕಳ್ಳತನ ಕೃತ್ಯವನ್ನು ನುರಿತ ಕಳ್ಳರ ತಂಡ ಮಾಡಿರುವ ಸಾಧ್ಯತೆ ಇದೆ. ಯಾವುದೇ ರೀತಿಯ ಕುರುಹು ಬಿಟ್ಟುಕೊಡದೆ ತಂಡ ಈ ಕೃತ್ಯ ಎಸಗಿದೆ. ಕಳ್ಳತನ ಮಾಡಿ ಬಳಿಕ ಪಕ್ಕದಲ್ಲೇ ಇರುವ ಶಾಲೆಯ ಶೌಚಾಲಯದ ಬಳಿ ನೀರನ್ನು ಬಳಸಿದ್ದಾರೆ. ಈಗಾಗಲೇ ಬ್ಯಾಂಕ್ ಲಾಕರ್ನಲ್ಲಿ ಚಿನ್ನ ಹಾಗೂ ಇತರ ದಾಖಲೆಗಳನ್ನು ಇಟ್ಟಿರುವ ಸಾರ್ವಜನಿಕರು ಕಳ್ಳತನದ ಸುದ್ದಿ ಕೇಳಿ ಬ್ಯಾಂಕ್ ಮುಂದೆ ಜಮಾಯಿಸಿದ್ದಾರೆ. ಲಾಕರ್ನಲ್ಲಿಟ್ಟಿರುವ ಅಮೂಲ್ಯ ವಸ್ತುಗಳ ಬಗ್ಗೆ ಸಾರ್ವಜನಿಕರು ಆತಂಕದಲ್ಲಿದ್ದಾರೆ.
ಸೊ ನಿನ್ನೆ ದಿನ ರಾತ್ರಿ ಈ ಅಡ್ಯನಡ್ಕ ಕೇಪೂರ್ ವಿಲೇಜ್ನಲ್ಲಿ ಕರ್ನಾಟಕ ಬ್ಯಾಂಕ್ನಲ್ಲಿ ಒಂದು ಲಾಕರ್ ಬ್ರೇಕ್ ಆಗಿದೆ. ಇನ್ನೂ ಏನೇನು ಹೋಗಿದೆ ಅನ್ನೋದು ಫಾರೆನ್ಸಿಕ್ ಯೂನಿಟ್ಸ್ ಅವರೆಲ್ಲ ಚೆಕ್ ಮಾಡಿದ್ಮೇಲೆ, ಅವರು ಅವರ ಫಾರ್ಮ್ಯಾಲಿಟೀಸ್ ಮುಗಿಸಿದ ಮೇಲೆ ಗೊತ್ತಾಗತ್ತೆ ಒಳಗೆ ಏನೇನು ಹೋಗಿದೆ ಅನ್ನೋದು. ಸೊ ಇನ್ನೂ ಒಳಗೆ ಎಂಟ್ರಾಗಿ ಚೆಕ್ ಮಾಡಿಲ್ಲ, ಫರ್ದರ್ ಗೊತ್ತಾಗತ್ತೆ. ಒಂದು ಇನ್ವೆಸ್ಟಿಗೇಷನ್ ಎಲ್ಲ ಟೀಮ್ಸ್ ಏನಿದೆ, ಫಾರೆನ್ಸಿಕ್ ಯೂನಿಟ್ಸು, ಅವ್ರನ್ನೆಲ್ಲ ಕರೆಸಿದ್ದೀವಿ. Once that is done, we'll be putting one proper crime team on this, ಈ ಬ್ಯಾಂಕ್ ಥೆಫ್ಟ್ ಬಗ್ಗೆ. But at the same time, we find that the bank security system seems to be quite weak, that we are quickly going to call all these banks also. ಬೇರೆ ಈ ಥರ ಬ್ಯಾಂಕ್ಗಳು ಯಾವ್ದ್ಯಾವುದು ಸೆಕ್ಯೂರಿಟಿ ಸಿಸ್ಟಮ್, because ಅವ್ರದ್ದೊಂದು ಸೆಕ್ಯೂರಿಟಿ ಆಡಿಟ್ ಅಂತ ಇರುತ್ತೆ. ಆ ಸೆಕ್ಯೂರಿಟಿ ಆಡಿಟ್ನಲ್ಲಿ what has happened, what has been discussed, because these lockers and all should be the most secured things. Why didn't the alarm system go off? ಇದನ್ನೆಲ್ಲ ನೋಡಬೇಕಾಗತ್ತೆ. We'll look into all these things and we'll get back.
Sir, ಹೇಗೆ ಒಳಗೆ ಬಂದ್ರೆ ಹೇಗೆ?
ಅದನ್ನೆಲ್ಲ I think ಇನ್ನೂ ಸ್ವಲ್ಪ ಹೊತ್ತು ಇವರೆಲ್ಲ ಇನ್ವೆಸ್ಟಿಗೇಷನ್ ಮಾಡಲಿ, then we'll give you all those details.
Sir, safe ಇದು ಲಾಗಿರುವಂತ
ಆಚೆ ಮೇಯ್ನ್ ಏನು ಲಾಕರ್ ಡೋರ್ ಬರುತ್ತೆ, ಮೇಯ್ನ್ ಡೋರ್, ಅದು ಬ್ರೇಕ್ ಆಗಿದೆ. ಸೊ ಒಳಗಿನ್ನೂ ಯಾರು ಹೋಗಿಲ್ಲ. Once that is checked, we'll get to know ಒಳಗೆ. ಇನ್ನು probably after these units and all ಇನ್ನೂ 1 or 2 hours ಬೇಕು ಅವ್ರಿಗೆ ಎಲ್ಲ ಚೆಕ್ ಮಾಡ್ಲಿಕ್ಕೆ. ಆಮೇಲೆ ಗೊತ್ತಾಗುತ್ತೆ what has actually ಒಳಗೆ ಏನು ಹೋಗಿದೆ ಅಂತ.
ಏನು ಯೂಸ್ ಮಾಡಿ ಬ್ರೇಕ್ ಮಾಡಿದ್ದಾರೆ?
It seems to B ಮೇಲ್ನೋಟಕ್ಕೆ ಒಂದು ಗ್ಯಾಸ್ ಕಟರ್ಸ್ ಯೂಸ್ ಮಾಡಿದ್ದಾರೆ ಅನ್ನಿಸ್ತಿದೆ, but further we'll get to know after investigation. ಯಾಕಂದರೆ ಅದರದ್ದೆಲ್ಲ ಫಾರೆನ್ಸಿಕ್ ಸ್ಯಾಂಪಲ್ಸ್ ತೊಗೊತಾರೆ, ಅಲ್ಲಿ ಗೊತ್ತಾಗುತ್ತೆ.